ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ನೋಡಿರಿ. ಮಾರ್ನಿಂಗ್ ರೂಟೀನ್ ಎಲ್ಲ ಮುಗಿಸ್ಕೊಂಡು ಆಲ್ಮೋಸ್ಟ್ ಎಲ್ಲ ಕೆಲಸ ಆಗಿತ್ತು. ಸೊ ಹೀಗಾಗಿ ಒಂದು ಸ್ವಲ್ಪ ಕೂತ್ಕೊಂಡು ನಿಮ್ಮ ಜೊತೆ ವಾ- ಸ್ವಲ್ಪ ಮಾತಾಡಿ ವ್ಲಾಗ್ ಶುರು ಮಾಡೋಣ ಅಂತಂದು ಹೇಳಿ ಆರಾಮಾಗಿ ಕೂತ್ಕೊಂಡು ನೋಡಿರಿ. ಆ್ಯಕ್ಚುಲಿ ಬಂದು ನಾನು ನೆಕ್ಸ್ಟ್ ಏನು ಕ್ಲಿಪ್ಸ್ ಹಾಕ್ತೀನಲ್ಲ, ವಿಡಿಯೋ ಕ್ಲಿಪ್ಸು ನಿನ್ನಿದದು. ನಿನ್ನೆ ಬಂದು ನಮ್ಮ ಮನೆಯವ್ರ ಬರ್ಡೇ ಇತ್ತು. ಹೀಗಾಗಿ ಬರ್ಡೇ ಸ್ಪೆಷಲ್ ವ್ಲಾಗ್ ಯಾವ ರೀತಿ ಇತ್ತು, ಡಿಫ್ರೆಂಟ್ ಆಗಿತ್ತು. ನೀವು ಅದನ್ನು ಫಸ್ಟ್ ಟೈಮು ನೋಡಕತ್ತೀರಿ ಅಂತ ನಾನು ಅಂದ್ಕೊಂಡು ನಾನು, ಯಾಕಂದ್ರೆ ಭಾಳ ಅಂದ್ರೆ ಭಾಳ ಡಿಫ್ರೆಂಟ್ ಆಗೈತಿ. ಆ್ಯಕ್ಚುಲಿ ನಾನು ಅಲ್ಲೇ ಹೋಗಿರಲಿಲ್ಲ. ಸೊ ನಾನು ಸ್ವಲ್ಪ ನನ್ನ ಕೆಲಸದೊಳಗೆ ಬ್ಯುಸಿ ಇದ್ದೆ. ಹೀಗಾಗಿ ನಮ್ಮ ಮನೆಯವರು ಮತ್ತು ಅವ್ರ ಫ್ರೆಂಡ್, ಒಂದಿಷ್ಟು ಜನ ಫ್ರೆಂಡ್ಸು ಮತ್ತು ಧೀರಜ, ನಮ್ಮ ಸಿದ್ದವರೆಲ್ಲ ಹೋಗಿದ್ದರು. ನಾನು ಹೋಗೋಕ್ಕಾಗಲಿಲ್ಲ. ಆ್ಯಕ್ಚುಲಿ ನಾನು ಹೋಗಿದ್ರೆ ನಿಮ್ಗೆ ನಾನು ಕಾಣಿಸ್ಕೊಳ್ತಿದ್ದೆ. ಬಟ್ ನಾನು ಅದು ನಮ್ದು ಏನಾತಂದ್ರೆ ಪ್ಲ್ಯಾನ್ ಇರಲಿಲ್ಲ, ಅಲ್ಲಿಗೆ ಹೋಗಬೇಕು, ಆ ಥರ ಮಾಡಬೇಕು ಅಂತ ಪ್ಲ್ಯಾನ್ ಇರಲಿಲ್ಲ. ಹೀಗಾಗಿ ಇದ್ದಕ್ಕಿದ್ದಂಗೆ ನಮ್ಮ ಮನೆಯವರು ಡಿಸೈಡ್ ಮಾಡಿದರು. ಹೀಗಾಗಿ ನಂದು ಮಾರ್ನಿಂಗ್ ಪ್ಲ್ಯಾನ್ ಇಲ್ಲ ಅಂದ್ರೆ ನಂದೆಲ್ಲ ಎಡವಟ್ಟು ಆಗಿಬಿಡ್ತದೆ ನೋಡ್ರಿ, ಹಿಂಗಾತು. ಹೀಗಾಗಿ ಧೀರಜ, ನಮ್ಮ ಮನೆಯವರು, ಸಿದ್ದು ಮತ್ತು ಅವ್ರ ಫ್ರೆಂಡ್ಸು ಎಲ್ಲರೂ ಹೋಗಿದ್ದರು. ಸೊ ನಾನು ಒಂದಿಷ್ಟು ವಿಡಿಯೋ ಕ್ಲಿಪ್ಸನ್ನು ತೊಗೊಂಡು ಬರ್ರಿ, ನಾನು ನಮ್ಮ ವ್ಯೂವರ್ಸ್ ಜೊತೆಗೆ ಶೇರ್ ಮಾಡ್ಕೋತೀನಿ ವ್ಲಾಗ್ನಾಗ ಅಂತಂದು ಹೇಳಿದ್ದೆ ನಾನು. ಹೀಗಾಗಿ ನಿನ್ನೆ ನಿನ್ನೆಲ್ಲ ಒಂದಿಷ್ಟು ವಿಡಿಯೋ ಕ್ಲಿಪ್ಸ ತೊಗೊಂಬಂದಾರ ಅಲ್ಲಿದು. ಸೊ ಡಿಫ್ರೆಂಟಾಗಿ ಈ ವರ್ಷ ನಮ್ಮ ಮನೆಯವ್ರ ಬರ್ಡೇನ ಯಾವ ರೀತಿ ಸೆಲೆಬ್ರೇಷನ್ ಮಾಡ್ಕೊಳಾರ ಅನ್ನೋದನ್ನು ಶೇರ್ ಮಾಡ್ಕೋತೀನಿ. ಸೊ ಮುಂದಿನ ಕ್ಲಿಪ್ಸ್ ಎಲ್ಲ ಅವನ್ನ ನೋಡ್ತೀರಿ. ಯಾಕಂದರೆ ನಾನಿದ್ರೆ ನಿಮ್ಗೆ ಕಾಣಿಸೇ ಕಾಣಿಸ್ತಿದ್ದೆ. ಸ್ವಲ್ಪ ಗಡಬಡನ ಇತ್ತು ನನಗೆ, ಮನೆ ಕೆಲಸ ಅದು ಅನ್ಕೊಂತ ಸ್ವಲ್ಪ ಬ್ಯುಸಿ ಇದ್ದೆ, ಹೀಗಾಗಿ ಹೋಗಿರಲಿಲ್ಲ. ಸೊ ಅವರು ಸಡನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡಿದ್ರು. ಹೀಗಾಗಿ ವಿಡಿಯೋ ಕ್ಲಿಪ್ಸ್ ಮಾತ್ರ ಅದಾವು. ಸೊ ಡಿಫ್ರೆಂಟಾಗೈತಿ. ಮತ್ತು ನೀವು ಫಸ್ಟ್ ಟೈಮು ಈ ರೀತಿ ಪುಣದಾಗೆಲ್ಲ ಅದನ್ನು ನೋಡಾಕತ್ತೀರಿ. ಸೊ ಯಾವ ರೀತಿ ಸೆಲೆಬ್ರೇಷನ್ ಮಾಡಿದರು ಏನು ಅಂತ ನಾನು ಇವತ್ತಿನ ವ್ಲಾಗ್ನಾಗ ಶೇರ್ ಮಾಡ್ಕೋತೀನಿ. ಮತ್ತು ಹಂಗೆ ವ್ಲಾಗ್ಸ್ ಅಂತೂ ಮತ್ತು ಕಂಟಿನ್ಯೂ ಮಾಡ್ತೀನಿ. ಜಸ್ಟ್ ಹೋಗಿ ಅವನ್ನೆಲ್ಲ ವಿಡಿಯೋ ಕ್ಲಿಪ್ಸ್ ಮಾಡ್ಕೊಂಬರ್ರಿ ಮತ್ತು ನೋಡ್ಕೊಂಬರ್ರಿ. ಮತ್ತು ಇವತ್ತಿನ ಬರ್ಡೇ ಸ್ಪೆಷಲ್ ವ್ಲಾಗು, ಡಿಫ್ರೆಂಟಾಗಿರೋ ಬರ್ಡೇ ಸ್ಪೆಷಲ್ ವ್ಲಾಗು ನಿಮ್ಗೆ ಹೆಂಗೆ ಅನ್ನಿಸ್ತು? ಮತ್ತು ಈ ಆ, ಮ್, ಖಂಡಿತ ನೀವು ವಿಡಿಯೋ ನೋಡಿರಿ ಪೂರ್ತಿ ಮತ್ತು ಸಪೋರ್ಟ್ ಮಾಡಿರಿ. ಮತ್ತು ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡಿದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಬರ್ರಿ, ನಾನು ಪಟ ಪಟ ವಿಡಿಯೋ ಕ್ಲಿಪ್ಸನ್ನು ಶೇರ್ ಮಾಡ್ಕೋತೀನಿ. ಯಾಕಂದರೆ ನಿಮ್ಗೆ ಮತ್ತು ನಾನು ಕಾಣಿಸ್ಲಿಲ್ಲ ಅಂದ್ರೆ ನಿಮಗೂ ಡಿಫ್ರೆಂಟಾಗಿ ಅನ್ನಿಸ್ಬಾರ್ದಲ್ಲ. ಹೀಗಾಗಿ ಫಸ್ಟ್ಗೆ ನಾನು ನಿಮ್ಗೆ ಹೇಳಿಬಿಟ್ಟು ಮತ್ತು ನೆಕ್ಸ್ಟ್ ಡೇ ನಾನು ಇದನ್ನು ವ್ಲಾಗ್ ಶುರು ಮಾಡಿ ಇದನ್ನು ಮಾಡಕತ್ತೀನಿ. ಸೊ ನೆಕ್ಸ್ಟ್ ಕ್ಲಿಪ್ಸನ್ನು ಅವನ್ನ ಆ್ಯಡ್ ಮಾಡ್ತೀನಿ. ಡೈರೆಕ್ಟಾಗಿ ನಾನು ಅಲ್ಲೇ ಕರ್ಕೊಂಡು ಹೋಗ್ತೀನಿ ನಿಮಗೆ. ಯಾಕಂದರೆ ನಮ್ಮ ಧೀರಜ್ ಎಲ್ಲ ಶೂಟ್ ಮಾಡ್ಕೊಂಬಂದಾನ. ಧೀರಜ ಮತ್ತು ನಮ್ಮ ಮನೆಯವರು ಒಂದು ಸ್ವಲ್ಪ ಶೂಟ್ ಮಾಡಿದ್ರಂತ ಅವನ್ನ ನಾನು ಆ್ಯಕ್ಚುಲಿ ಹೇಳಿದೆ ಶೂಟ್ ಮಾಡ್ಕೊಂಬರ್ರಿ ಅಂತ. ಯಾಕಂದರೆ ನಾನು ಆ ಪ್ಲೇಸ್ಗೆ ಹೋಗಿಲ್ಲ, ಯಾವತ್ತೂ ಹೋಗಿಲ್ಲ. ನಮ್ಮ ಮನೆಯವ್ರು ಒಂದು ಸತಿ ಹೋಗಿದ್ರಂತ. ಸೊ ಹೀಗಾಗಿ ಅವರಿಗೆಲ್ಲ ಗೊತ್ತಿತ್ತಲ್ಲ, ಇದನ್ನ ಕ್ಲಿಪ್ಸ್ ಆ್ಯಡ್ ಮಾಡ್ತೀನಿ ನೋಡಿರಿ ಮತ್ತು ಸಪೋರ್ಟ್ ಮಾಡಿರಿ ಬರ್ರಿ. ಇನ್ನು ಆ್ಯಕ್ಚುಲಿ ನಮ್ಮ ಮನೆಯವರ ಬರ್ಡೇ ಬಂದು ಸನ್ ಸಂಡೇನೇ ಬಂದಿತ್ತು ರೀ. ಸೊ ಧೀರಜ ಮತ್ತು ಸಿದ್ದು ಇಬ್ಬರು ಮನೆಯಾಗೆ ಇದ್ದರು. ಸೊ ಇವರು ಒಂದು ಸ್ವಲ್ಪ ಮನೆಯಾಗೆ ಇದ್ದರು ಬೆಳಗ್ಗೆ. ಹೀಗಾಗಿ ಲೇಟಾಗಿ ನಾವು ಎದ್ವಿ. ಸಂಡೇ ದಿನ ಬೆಳಗ್ಗೆ ವಿಶ್ ಮಾಡಿದ್ವಿ ಮತ್ತು ಎಲ್ಲರೂ ಫ್ರೆಶ್ ಆಗಿ ರೆಡಿಯಾಗಿ. ಆ್ಯಕ್ಚುಲಿ ನಮ್ಮ ಮನೆಯವರು ಬರ್ಡೇ ಈ ವರ್ಷ ಗೋಶಾಲೆಗೆ ಹೋಗ್ಬೇಕಂತ ಅಂದ್ಕೊಂಡಿದ್ರಂತ. ಸೊ ನಮ್ಮ ಮನೆಯರಿಂದ ನಮ್ಮ ಮನೆಯಿಂದ ಸಾರಿ ನಮ್ಮ ಮನೆಯಿಂದ ಒಂದು ಮೂರ್ನಾಲ್ಕು ಕಿಲೋಮೀಟ್ರು ದೂರ ಆಕತ್ರಿ ಇದು. ಬೂಸ್ರಿ ಏರಿಯಾ ಒಳಗೆ ಬರ್ತೈತಿ. ಸೊ ಅಲ್ಲೇ ನಮ್ಮ ಮನೆಯವರು ಸೆಕೆಂಡ್ ಟೈಮ್ ಹೊಂಟಾರ. ಸೊ ಈ ವರ್ಷವೂ ಅಲ್ಲೇ ಹೋಗಬೇಕು ಅಂತ ಅಂದ್ಕೊಂಡಿದ್ರಂತ. ಹೀಗಾಗಿ ಮತ್ತೆ ಅಲ್ಲಿಗೆ ಹೊರಟಾರ. ನಾವು ಬರ್ಡೇ ಅಂದರೆ ಈ ರೀತಿ ಒಂದು ಡಿಫ್ರೆಂಟಾಗಿ ಸೆಲೆಬ್ರೇಷನ್ ಮಾಡಿದರೆ ಅದು ಒಂಥರ ಖುಷಿ ಅನಿಸತ್ತಲ್ರಿ. ಈ ರೀತಿ ಮೂಕ ಪ್ರಾಣಿಗಳ ಒಂದು ಏನಾದರೂ ಒಂದು ಅಳ್ಳು ಸೇವೆ ಮಾಡಿದರೆ ಅವರಿಗೆ ಮನಸ್ಸಿಗೆ ತೃಪ್ತಿ ಬರ್ತೈತಿ. ಗೊತ್ತಿಲ್ಲ ನಮ್ಮ ಮನೆಯವ್ರು ಏನು ಅಂದ್ಕೊಂಡಿದ್ರು ಮನಸ್ಸಿನಾಗ. ಈ ರೀತಿ ನಾನು ಅಂದ್ಕೊಂಡಿನಿ, ನಾನು ಹೋಗ್ಬ ಹೋಗಬೇಕು ಅಂತ ಅಂದ್ಕೊಂಡಿನಿ ಅಂದಮೇಲೆ ಮತ್ತು ನಾನು ಹೋಗಿ ಬರ್ರಿ ಅಂತಂದು ಹೇಳಿದೆ. ಆ್ಯಕ್ಚುಲಿ ನಾನು ಹೋಗಬೇಕಿತ್ತು, ಹೋಗೋಕೆ ಆಗಲಿಲ್ಲ. ಮನೆ ಒಳಗೆ ಸಂಡೇ ಅಲ್ರಿ, ಸ್ವಲ್ಪ ಕೆಲಸ ಬೇರೆ ಇತ್ತು. ಮತ್ತು ಬರ್ಡೇ ಅಂದಮೇಲೆ ಸ್ವಲ್ಪ ವಿಶೇಷವಾಗಿ ಏನಾದರೂ ಅಡುಗೆ ಅದು ಮಾಡಿದ್ರೆ ಆಯಿತು ಅಂತಂದು ಹೇಳಿ ಮತ್ತು ಎಲ್ಲರೂ ಅಲ್ಲಿ ಊಟಕ್ಕೆ ಬರೋರು ಇದ್ದರು. ಹೀಗಾಗಿ ನಾನು ಸ್ವಲ್ಪ ಮನೆ ಕ್ಲೀನಿಂಗು ಅದು ಎಲ್ಲ ಮಾಡ್ಕೋತ ನಾನು ಮನ್ಯಾಗ ಉಳ್ಕೊಂಡೆ. ಸೊ ನಮ್ಮ ಮನೆಯವರು ಧೀರಜ ಮತ್ತು ಸಿದ್ದು ಮತ್ತು ಅವ್ರ ಫ್ರೆಂಡ್ಸ್ ಅವ್ರ ಫ್ಯಾಮಿಲಿ ಎಲ್ಲ ಹೋದರು. ಸೊ ಈ ಈ ವರ್ಷ ಅವ್ರು ಅಂದ್ಕೊಂಡ ಥರ ಬರ್ಡೇ ಸೆಲೆಬ್ರೇಷನ್ ಮಾಡ್ಕೊಳಕತ್ತಾರ ಒಟ್ಟು. ಮತ್ತು ಕೇಕ್ ಕಟ್ಟಿಂಗು ಅದು ಅಂತೂ ಎಲ್ಲ ಇದ್ದೇ ಇರ್ತೈತಲ್ರಿ. ಸೊ ಬೆಳಗ್ಗೆ ಹೋಗಿ ಒಂದು ಬೆ ಗೋಶಾಲೆಗೆ ಹೋಗಿ ಒಂದು ಆಕಳಿಗೆಲ್ಲ ಫುಡ್ ಕೊಟ್ಟು ಒಂದಿಷ್ಟು ಸಣ್ಣದೊಂದು ಸೇವೆ ಮಾಡಿದ್ರಾತು ಅಂತ ಅಂದ್ಕೊಂಡಿದ್ರಂತ. ಸೊ ಹೀಗಾಗಿ ಅದನ್ನು ಇವತ್ತು ಮಾಡಕತ್ತಾರ. ಸೊ ಭಾಷೆಗಳು ಸ್ವಲ್ಪ ಡಿಫ್ರೆನ್ಸ್ ಆಕಾವಲ್ರಿ, ಹೀಗಾಗಿ ನಿಮ್ಮ ಜೊತೆಗೆ ನಾನು ವಾಯ್ಸ್ ಕೊಡಾಕತ್ತೀನಿ. ಇನ್ನು ಮುಂದಿಂದ ಒಂದು ಸ್ವಲ್ಪ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಪೂರ್ತಿ ವಿಡಿಯೋ ನೋಡಿರಿ, ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಾಗ ತಿಳಿಸ್ರಿ. ಮತ್ತು ಇಷ್ಟ ಆದ್ರೆ ಶೇರ್ ಮಾಡಿರಿ ಮತ್ತು ಹೊಸದಾಗಿ ನೋಡ್ತಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.
ಕಂಡ ನೀಟಾಗಿ ಕಂಡ.
अभी जाएगा देख अंदर।
ಅದ ಕಂಡ ಎಲ್ಲ ಟವಲ್ಸ್ ಕಂಡ ಅದ.
खाने के लिए। हाँ, गया देख अभी।
ಅರೆ ವಾ
हाँ।
ಕಂಡ. ಒಂದು ನೋಕೊಂಡು ಕಚ್ಚೆ ಕಚ್ಚೆ.
होते दादा, मतलब खाली तीन है, एक वाकला।
पार्टी माणसं हा.
हाँ।
ಅಮ್ಮೆ ಅದನ್ನ
ಅದು ಮಾಡ್ಕೊಂಬರ್ ದೊಡ್ಡ ಇದೆ ಸಿಂಗಿದಿಲ್ಲ.
ಹೆಂಗೆ ತೊಡದ
ಹಾಂ,
ಸ್ಮಾಲ್ ಬಾಕ್ಸ್
ಪಕ್ಕ ಇಲ್ಲದ ಮಿಕ್ಸ್ ಐತೆ.
ಅಲ್ಲಿ ಮುಟ್ಟ ಸಣ್ಣದು ಬಂದ ಪಿಲ್ಲು
ಬಿಡಿ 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 ಬಿಡಿ, ಕೈಲಿ ಎಡക്ക്, ಕೈಲಿ ಎಡക്ക്.
ಮುಟ್ಟೋಗ.
ಪಪ್ಪಿ ಗೇತಜಿ.
ಹಲೋ,
എങ്ങനെയുണ്ട്?
ಹಾ ಇಲ್ಲೇ ಗೋಶಾಲದಾಗ ಇದೇವಿ. ಗೋಶಾಲ ಗೋಶಾಲ ಬಂದ್ರೇನ ಅಣ್ಣ?
ए, असं नाही करायचं.
ഇവിടെ നിൽക്ക്. സ്മോൾ സ്മോൾ അവിടെ ഇവിടെ നിൽക്ക്.
ಏನ
नाही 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 नाही, खायचं नाही ते. जा. <laughs> ए, खायचं नाही. थांब थांब थांब, काय नाही माझ्या हातात खायला. <laughs> त्याला वाटतं मी काहीतरी आणलंय. हे मोबाईल बघून आहे ना.
ए काय आली, काय आली मागे?
हाँ,
ഏ ഒന്നും ചെയ്തില്ല. എന്തിനാ പേടിക്കുന്നു? വെള്ളം വെള്ളം ഒന്നും ചെയ്തില്ല.
वो फायर का ये नहीं करते क्या? रिपेयर नहीं करते फायर फायर? हाँ हाँ, वो लाया हुआ है।
ಇಂಥ ಮೂರ್ ಮೂರು ಒಂದೊಂದು ಹೋರ ಇಂಥ ಮೂರ್ ಮೂರು ಇವು ಮುದೋಳ ತಳಿ ರೀ ಇವು.
മുതലല്ലേ?
ಇಲ್ಲಿ ಮಹಾರಾಷ್ಟ್ರ ತಳಿ ಇರ್ಬೋದು ಇದು. ರಾಜಸ್ಥಾನ ಕಾಣಕ್ಕೆ ಹೋಗಿವಿ. ಅದು ಏನಂತಾರಪ್ಪ ಅದಕ್ಕೆ?
ಯಾವುದು?
ಇದು ಕೊಂಬು ಉದ್ದ ಐತಲ್ಲ ಇದು, ಅದಕ್ಕೆ.
ಹಾಂ ಹಾಂ ಹಾಂ. ದೇವಸ್ಥಾನ ಐತಿ ನೋಡ್ರಿ, ಆ ಅನ್ನಪೂರ್ಣೇಶ್ವರಿ ದೇವಸ್ಥಾನದೊಳಗನ ಎಲ್ಲ ಒಂದ್ ಕಡೆ ಐತಿ. ಅಲ್ಲೊಂದು ಭಯಂಕರ ದೊಡ್ಡ ನಂದಿ. ಫಸ್ಟ್ ನಾವು ನೋಡಿದಾಗ ಹಿಂಗ ಅನ್ಸೈತಿ ನಮ್ಗೆ, ಮೂರ್ತಿ ಐತೆ ಅಂತೇಳಿ.
है ना उधर छोटे छोटे है ना, वो देखो बहुत बहुत भारी है।
हाँ,
अब ऊपर भी डालेंगे अपन खाना।
छोटा साइज का है।
हाँ इतना इतना
हाँ हाँ।
उधर ऊपर है ना, नंदी बिंदी है, दिखा सकते। हाँ ना
ನಡಕ.
हाँ
ಹಾಂ.
यस, बस बस बाकी वो कर लो। हाँ हाँ
ಮತ್ತೆ ಎಮ್ಮೆ ಕಟ್ಟಿದ್ದು
नहीं नहीं वो गन्ने का ही होता।
ಪೂರಾ ಸಾಕಾಗಿ ಹಾಕಿದ್ವಿ. ಎಮ್ಮೆ ಹೊಡ್ಕೊಂಡು ಇವತ್ತು ದಾರಿ ಬಿಟ್ಟು
ಅಮ್ಮ ഇവിടെ അതില് അതിന് മോം അങ്ങനെ പിടിക്കില്ല അത്.
Memang betul.
ओ साहब तुम आओ तुम आओ नहीं तुम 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 उधर हाँ बस हाँ डालो डालो हाँ हाँ बस बस उठा मत।
ಅದನ್ನು ಮಾಡು. ಏ
हाँ वो
ಬಸ್ ಹೋಗೋದಾನೆ.
बस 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 बोलो वो साड़ी साड़ी साड़ी।
ಸೊ ಇವತ್ತಿನ ಪುಟ್ಟ ವ್ಲಾಗು ನಿಮ್ಗೆ ಇಷ್ಟ ಆಗೈತೆ ಅಂದ್ಕೊಂಡು, ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.